ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನನ್ನ ತವ್ರ ಮನೆಯಲ್ಲಿ ಲಕ್ಷ್ಮೀ ಪೂಜೆನ ಮಾಡೋದಕ್ಕೆ ಬಂದಿದ್ದೀವಿ. ಇವರು ಅಮಾವಾಸ್ಯೆ ಎಲ್ಲ ಇತ್ತು. ಇವತ್ತು ಚಟ್ಟಿ ಅಮಾವಾಸ್ಯೆ, ಶನಿವಾರ ದಿನ ಸಾ ರಾತ್ರಿಯಿಂದ ಅಮಾವಾಸ್ಯೆ ಪ್ರಾರಂಭವಾಗಿದೆ. ಅದಕ್ಕಾಗಿ ಶನಿವಾರ ದಿವಸ ನಮ್ಮ ಮನೆ ತವ್ರ ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಇವರು ದೀಪಾವಳಿ ಅಮಾವಾಸ್ಯೆ ದಿನ ಮಾಡೋದಿಲ್ಲ, ಯಾಕಂದರೆ ನಮ್ಮ ಅಪ್ಪರು ಅವತ್ತು ಮನೇಲಿರಲ್ಲ, ಅಂಗಡಿ ಪೂಜೆಗಳಿಗೆಲ್ಲ ಹೋಗಿರ್ತಾರೆ ಪೂಜೆ ಮಾಡೋಕ್ಕಂತೇಳಿ, ಹಾಗಾಗಿ ಮಾಡೋಕ್ಕಾಗಂಗಿಲ್ಲ. ಅವರು ಪ್ರತಿ ವರ್ಷವೂ ಚಟ್ಟಿ ಅಮಾವಾಸ್ಯೆ ದಿನವೇ ಅವರು ಲಕ್ಷ್ಮೀ ಪೂಜೆನ ಮಾಡ್ತಾರೆ. ನಾವು ಅಲ್ಲೇ ಇರೋದ್ರಿಂದ ನಾವು ಕೂಡ ಹೋಗಿದ್ವಿ. ಅಮ್ಮ ಆಗಲೇ ಅಡುಗೆ ಎಲ್ಲ ಮಾಡಿದರು. ನಾನು ಹೋಗ್ಬಿಟ್ಟು ಅನ್ನ ಮತ್ತು ಮೇಲೆ ಅಡುಗೆ ಸ್ವಲ್ಪ ಕೆಲಸನ ಮಾಡಿ ಆಮೇಲೆ ಹೋಳಿಗೆನ ಮಾಡ್ತಾಯಿದ್ವಿ. ನೈವೇದ್ಯಕ್ಕೆ ಇವರು ಸಜ್ಕದ ಹೋಳಿಗೆನ ಮಾಡ್ತಾರೆ. ಎಲ್ಲರೂ ಅಷ್ಟೇ ಲಕ್ಷ್ಮೀ ಪೂಜೆಗೆ ಸಜ್ಕದ ಹೋಳ್ಗೆ ಮಾಡ್ತಾರೆ. ಕೆಲವೊಂದು ಕಡೆ ಹೂರ್ಣದ ಹೋಳ್ಗೆ ಮಾಡ್ತಾರೆ. ಆದ್ರೆ ನಮ್ಮ ಅವ್ವಾರ ಮನೇಲಿ ಯಾವಾಗ್ಲೂ ಸಜ್ಕದ ಹೋಳ್ಗೆನ ಮಾಡ್ಕೊತ ಬಂದಾರೆ. ಈಗ ನಾವು ಸಜ್ಕದ ಹೋಳ್ಗೆನ ಮಾಡಾಕತ್ತೀವಿ ನೋಡ್ರಿ. ನಮ್ಮಮ್ಮಾರು ತುಂಬಿ ಕೊಡಕತ್ತಾರ, ನಾನು ಲಟ್ಟಿಸಿ ಬೇಯಿಸಿ ತೆಗಿಯಕತ್ತೀನಿ ನೋಡ್ರಿ ಸಜ್ಕದ ಹೋಳ್ಗಿನ. ಎಷ್ಟು ಈಸಿಯಾಗಿ ಬರ್ತಾವೆ ಹೋಳ್ಗೆ. ನಮ್ಗೆ ಹೋಳ್ಗೆ ಮಾಡೋದಂದ್ರೆ ಭಾಳ ಇಷ್ಟ. ಹೂರ್ಣದ ಹೋಳ್ಗೆ ಆಯಿತು, ಸಜ್ಕದ ಹೋಳ್ಗೆ ಆಯಿತು, ಇವು ಮಾಡ್ಬೇಕಂದ್ರೆ ನಂಗೆ ಭಾಳ ಇಷ್ಟ ನೋಡ್ರಿ. ಹಾಗೆ ಇಲ್ಲಿ ಅಡುಗೆ ಕೆಲಸ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ಹೊರಗಡೆ ಎಲ್ಲ ನಾವು ಈ ರೀತಿಯಾಗಿ ಮನೆಯಲ್ಲಿ ಚೆಂಡು ಹೂವು ಎಲ್ಲ ಪೋಣಿಸೀವಿ. ಈ ಥರ ಬಾಳೆ ಕಂಬನ ಎಲ್ಲ ಇಟ್ಬಿಟ್ಟು ಡೆಕೋರೇಟ್ ಮಾಡೀವಿ ಮನೆಗೆ. ಸೊ ಸ್ವಲ್ಪ ಯಾಕಂದರೆ ಬೆಳಗ್ಗೆ ಅಮ್ಮಂಗೆ ತೆಗಿಯೋಕೆ ವಜ್ಜೆ ಆಗಬಾರ್ದು, ಹಾಗಾಗಿ ಸ್ವಲ್ಪ ಅಷ್ಟರಲ್ಲೇ ಸ್ವಲ್ಪ ಎಲ್ಲ ಡೆಕೋರೇಟ್ ಮಾಡಿದ್ದೀವಿ. ಈಗ ಅಡುಗೆ ಕೆಲಸನ ಪೂರ್ತಿಯಾಗಿ ಮುಗ್ದೈತಿ. ಈಗ ದೇವ್ರನ್ನೂ ನಾವು ರೆಡಿ ಮಾಡಿದ್ದೀವಿ. ನಾವು ಲಕ್ಷ್ಮಿನ ಈ ರೀತಿ ಸೀರೆಗೆ ಒಡವೆನೆಲ್ಲ ಹಾಕಿರ್ತೀವಿ. ಮೂರ್ತಿ ಇತ್ತಂದರೆ, ಬೆಳ್ಳಿ ಮುಖ ಇತ್ತಂದರೆ ಅದನ್ನು ಇಟ್ಟು ರೆಡಿ ಮಾಡ್ಕೊಂಡಿರ್ತೀವಿ. ಬಾಳೆ ಕಂಬ ಎಲ್ಲ ಇಲ್ಲಿಟ್ಟು ಈ ರೀತಿಯಾಗಿ ಡೆಕೋರೇಟ್ ಮಾಡೀವಿ. ಮತ್ತು ಅಡಿಗೆ ನೋಡ್ರಿ, ಹೋಳ್ಗೆ, ಅನ್ನ, ಬದ್ನಿಕಾಯಿ ಪಲ್ಯ, ಸಾರು, ಕೋಸಂಬರಿ ಎಲ್ಲ ರೆಡಿ ಆಗೈತಿ. ಇವರು ಕೂಡ ರೆಡಿ ಆಗಕತ್ತಾರ ನೋಡ್ರಿ.
ತುಪ್ಪಮ್ಮ.
ಅಂತ ವಾಸ ಬರ್ಲೇ ಯಪ್ಪ. ಹೌದನ? ಬರೇ ಮೂರು ಹತ್ತು ಇಪ್ಪತ್ತು ಇಸ್ಕೊಂಡಿನ ಫೋನ್ ಹಚ್ಕೊಂಡೆ.
ಧೂಪಂ ಧೂಪಾನಂತರ ಮಂಗಲ ನಿರಾಂಜನ ಕರ್ಪೂರ ದೀಪಂಚ ಕರಿಷ್ಯಾಮಿ. ಆದೌ ಈಶ್ವರಪಾಲ ನೇತ್ರಜನ್ಮ ಭೂಷಿತಂ ಪ್ರಾಪೀನಂ ಪರಮಂ ಪಿತೃಪುರುಷಂ ಪುತ್ರಾಲಂಕಾರಮತ ಶ್ರೀದೇವಾಂಗ ಗುರು ಸ್ಮರಾಮಿ. ಕಾಯ ಕೊಡು ಸಣ್ಣದಲ್ಲಿ ಎಡಿತ.
ಆಮೇಲೆ ಹೊಡಿಯಮ್ಮ, ಫಸ್ಟ್ ಭಾಳ ಯಾರಿಗೆ?
ಕಲಶ ಐತಲ್ಲೋ, ಕಲಶ ಐತಿ.
ಅದಕ್ಕ ಯಪ್ಪ ಬಿದ್ದಿತ್ತು.
ಇಲ್ಲ ಬಿಡ. ಹಾಕ್ಬಿಡು.
ಕರಿಷ್ಯಾಮಿ.
ಹ್ಞೂ, ಹಾಡು ಹೇಳು.
ಓಂ ನಮಃ.
ರುದ್ರಾಯ ನೀಲಕಂಠಾಯ ಮೃತ್ಯುಂಜಯ ಶಿವ ಶ್ರೀಮನ್ ಮಹಾದೇವಾಯ ನಮಃ.
ಮಮ್ಮಿ, ಇದು ಯಾಕೆ ಬೀಳಕ್ ಬಿಡಕಂತತ್ತಲ್ಲ?
ಲಕ್ಷ್ಮೀನಾರಾಯಣ ದೇವತಾಭ್ಯೋ ಧೂಪಂ ಸಮರ್ಪಯಾಮಿ. ಧೂಪಾನಂತರ ಮಂಗಲ ನಿರಾಂಜನ ಕರ್ಪೂರ ದೀಪಂಚ ಕರಿಷ್ಯಾಮಿ. ನಾರೈಕಳಪನೇತಂ ಕರಿಷ್ಯಾಮಿ. ಓಂ ಗಾಯತ್ರಿಯ ಸ್ವಾಹ, ಸರಸ್ವತಿಯ ಸ್ವಾಹ, ನೈವೇದ್ಯಂ ಸಮರ್ಪಯಾಮಿ. ನಾರೈಕಳಕಮನೆ ಫಲನೈವೇದ್ಯಂ ಕರಿಷ್ಯಾಮಿ. ಓಂ ಭೂ ಭೂರ್ಭುವಃ ಶ್ರೀ ಲಕ್ಷ್ಮೀ ದೇವತಾಭ್ಯೋ ಸರ್ವದೇವತಾಭ್ಯೋ ನಮಃ. ನೈವೇದ್ಯ ಸ್ವೀಕಾರಂ ಕರಿಷ್ಯಾಮಿ. ಓಂ ಗಾಯತ್ರಿಯ ಸ್ವಾಹ, ಸರಸ್ವತಿಯ ಸ್ವಾಹ, ನೈವೇದ್ಯಂ ಸಮರ್ಪಯಾಮಿ.
ಸಕಡು ಹಿಂದಕ್ಕೆ.
ಕರ್ಪೂರ ಮಂಗಲಗೀತಂ ಕರಿಷ್ಯಾಮಿ. ಓಂ ಭೂರ್ಭುವಃ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ, ಸರಸ್ವತಿ ದೇವತಾಭ್ಯೋ ನಮಃ. ಅಥ ವಿಘ್ನೇಶ್ವರ ದೇವತಾಭ್ಯೋ ನಮಃ, ಶಿವ ದೇವತಾಭ್ಯೋ ನಮಃ, ಪಂಪೇಶ್ವರ ದೇವತಾಭ್ಯೋ ನಮಃ, ರಾಮಲಿಂಗೇಶ್ವರ ದೇವತಾಭ್ಯೋ ನಮಃ, ರಾಮಲಿಂಗ ಚೌಡೇಶ್ವರ ದೇವತಾಭ್ಯೋ ನಮಃ, ಬನಶಂಕರಿ ದೇವತಾಭ್ಯೋ ನಮಃ, ಅಂಬಾದೇವಿ ದೇವತಾಭ್ಯೋ ನಮಃ, ದುರ್ಗಾದೇವಿ ದೇವತಾಭ್ಯೋ ನಮಃ, ಸರ್ವೇ ದೇವತಾಭ್ಯೋ ನಮಃ. ಮಂಗಲ ನಿರಾಂಜನ ಕರ್ಪೂರ ದೀಪಂ ಸಮರ್ಪಯಾಮಿ. ಓಂ ಪಾದೋಪಾದಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರ ಸಮರ್ಪಯಾಮಿ, ನಾನಾವಿಧ ಪರಿಮಳಪತ್ರಂ ಸಮರ್ಪಯಾಮಿ. ಉಪ್ಪು ಹಾಕಿರೇನ ಅದಕ್ಕೆ?
ಹ್ಞೂ
ಹೂವು ಇಡು ಒಂದೆರಡು ಅದಕ್ಕೆ.
ಕುಂಕುಮ ಐತಿ.
ತೆಗಿ ಮಣಿ ಆತು.
ಸರಿ ಅನ್ಬೇಕಿಲ್ಲ.
ಐತೆ, ತರ್ತೈತೆ, ಹಾಕಪ್ಪ. ಇಲ್ಲ ಘಾಟ ಘಾಟ ಬರ್ತದೆ. ಹಲೋ, ಹಾಂ, ಇಲ್ಲ, ಬಂದಾಗ್ಯಾವ ಈಗ. ಅದಕ್ಕೆ ಮಾಡಾಯ್ತಲ್ಲ, ಮಾಡಾಯ್ತಲ್ಲ, ಅದಕ್ಕೆ ಬಂದಾಗ್ಯಾವ.
ಏ ಒಂಥರ ಕಣ್ಣು ಕೂಗ್ತಾವ.
ಹಾಂ, ಕೋಣೆ ಕುಕ್ಕದಲ್ಲ, ಹೊಗೆ ಬಂತು ಇದ್ರ ಲೋಬನ. ಅಂತ ಹೇಳ.
ದೀಪ ಒಂದು ಬೆಳಕು.
ಕರ್ಪೂರ ಬೆಳಗ್ಗೆ.
ದೀಪ ಬೆಳಿಗ್ಗೆ.
ಹ್ಞೂ, ಹಾಡು ಮೌನ.
ನೀನ ಆಡ್ಬಿಡಿಯಪ್ಪ.
ಆ, ನೀನು ಹಾಡು.
ಏ ಅಪ್ಪ ಆಡ್ತಾನ ಬಿಡು, ಸರಿ ಬಡವ.
ತಾತ ಆಡ್ತಾನ, ಸುಮ್ಮನೆ.
ಹ್ಞೂ, ಹಾಡು.
ಆಡ, ನೀನು ಆಡು.
ನೀ ಹಾಡು, ಹಾಡು, ನೀನು ಹಾಡು.
ನೀ ಹಾಡು.
ಹಾಡ್ಬಿಡು, ನೀನು ಹಾಡ್ತಲ್ಲ, ಹಾಡು ಒಂದು.
ಯಾರ ಒಂದು ಆಡು.
ಹಾಡು.
ನಮ್ಗೆ ನೆನಪಿರಲ್ಲ, ಕಾಪಿ ಎಲ್ಲ ಬೇಕು, ನೀನು ಆಡ್ಬಿಡು.
ಹ್ಞೂ ಈಗ ನೀ ಆಡ್ರವಿ ಒಂದು.
ಓಂ ಮಂಗಳಂ ಓಂಕಾರ ಮಂಗಳಂ, ಓಂ ನಮಃ ಶಿವಾಯ ಮಂಗಳಂ, ನಮಃ ಶಿವಾಯ ಮಂಗಳಂ, ಶ್ರೀ ಮಂಗಳಂ ಶ್ರೀ ಮಂಗಳಂ ಸಿದ್ಧ ಬುದ್ಧ ಸ್ವರೂಪನಾದ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ, ವಾ ಮಂಗಳಂ ಸ್ವಕಾರ ಮಂಗಳಂ, ಎಲ್ಲ ವಸ್ತು ತಾನಾಗಿರುವ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ, ಶ್ರೀ ಮಂಗಳಂ ಶ್ರೀಕಾರ ಮಂಗಳಂ, ಸಿದ್ಧ ಬುದ್ಧ ಸ್ವರೂಪನಾದ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ, ಓಂ ಮಂಗಳಂ ಓಂಕಾರ ಮಂಗಳಂ, ಓ ನಮ ಶಿವಾಯ ಮಂಗಳಂ, ನಮ ಶಿವಾಯ ಮಂಗಳಂ.
ಓಂ ತತ್ಪುರುಷಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಪಾರ್ವತಿ ದೇವಿ ಕೈಲಾಸಕುಮಾರಿ ಕುಟಿಲ ಕುಂತಲೆ ಭದ್ರಾಘೋರ ರೂಪಧಾರಕಾರಿ ಕರಾಳಕಪಲಿನಿ ವಾಹಿನಿ ದಯಾಸಂಕಲೆ ಮಹಾಕಾಳಿ ಧೂಮಕೇತೆ ಭದ್ರಕಾಳಿ ಭದ್ರಹಸ್ತೆ ವಿಮಲ ವಿಶಾಲಾಕ್ಷಿ ವಜ್ರವಸೆ ಶಾಕಾಂಬರಿ ಶಾಂಭವಿ ಶಂಕರಿ ಭಕ್ತಭೂಷಣೆ ಪರಂ ಜಗನ್ಮಾತೆ ತನ್ಮಾತೆ ವರಗಳಂ ರಕ್ಷಿಸು ನೀ ದೇವಂಗ ಆದಿತ ಸಹಸ್ರ ಜನಗಳಂ ಕರುಣೆ ಮತ್ತವ ಪರಸು ಮಧುರವಾಣಿ ಜಲಧಿ ತುಂಬಾರಣಿ ಮಹಾಸಂಯೋಗದ ಏಕದಾಂಬರಿ ಸರಸ್ವತಿ ನೀಲಾಂಬರಿ ರಾಮಲಿಂಗೇಶ್ವರ ಅರ್ಧಾಂಗಿನಿ ದೇವಾಂಗರ ದೇವಿ ಚೌಡೇಶ್ವರಿ ನಮೋ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕಾದೇವಿ ನಾರಾಯಣ ನಮಸ್ತುತೆ. ಸರ್ವದೇವತಾ ಸರ್ವಮಂಗಲ ನಿರಾಜನ ಕರ್ಪೂರ ದೀಪಂ ಸಮರ್ಪಯಾಮಿ. ಜಯ ಮಂಗಳಂ ಜಯ ಪಾರ್ವತೀಶ್ವರ ಮಹಾದೇವ.
ಆಗಲ್ಲ.
ಜಯ ಮಂಗಳಂ ಜಯ ಪಾರ್ವತೇಶ್ವರ ಮಹಾದೇವ.
ಓಂ ಆಚರಣಂ ಸಮರ್ಪಯಾಮಿ ಆಚರಣಂ ಸಮರ್ಪಯಾಮಿ ಸ್ನಾನಂ ಸಮರ್ಪಯಾಮಿ ಸಮರ್ಪಯಾಮಿ ನಾರಾಯಣ ನಾನಾ ವಿಧದ ಪರಿಮಳ ಸಮರ್ಪಯಾಮಿ.
ಮಹಾಲಕ್ಷ್ಮಿ ಮಹಾರಾಜ್ ಕೋ ಜೈ, ಹಂಪಿ ವಿರೂಪಾಕ್ಷೇಶ್ವರ ಮಹಾರಾಜ್ ಕೋ ಜೈ, ವೀರಭದ್ರೇಶ್ವರ ಮಹಾರಾಜ್ ಕೋ ಜೈ, ಚೌಡೇಶ್ವರ ಮಾತಾ ಕೋ ಜೈ, ಭ್ರಮರಾಂಬ ಮಲ್ಲಿಕಾರ್ಜುನ ಮಹಾರಾಜ್ ಕೋ ಜೈ, ಚೌಡೇಶ್ವರ ಮಾತಾ ಕೋ ಜೈ,
ಧೂಪಂ ದೀಪಂ ಸಮರ್ಪಯಾಮಿ. ಸಮರ್ಪಯಾಮಿ. ಮಂಗಲ ನೀರಾಜನ ಕರ್ಪೂರ ದೀಪಂ ಕರಿಷ್ಯಾಮಿ.
ಮುಂತ ತರ್ಕ.
ಶಾಂಭವಿ ಮಾತಾ ಕೋ ಜೈ, ಜೈ ಗೋವಿಂದ
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ಗೋವಿಂದ.
ಆದಿ ಪರಮೇಶ್ವರ ನಿನ್ನ ಪಾದಕ ಶಂಭೋ, ಚೌಡೇಶ್ವರಿ ತಾಯಿ ನಿನ್ನ ಪಾದಕ ಶಂಭೋ.
ಊಕೋ ಊಕೋ. ಅಕ್ಷತೆ ಸರ್.
ಒಬ್ಬೊಬ್ರು ಹಾಕಿ ನಮಸ್ಕಾರ ಮಾಡಿ ಬರ್ರಿ.
ಏ ಮಮ್ಮಿ, ನೀನು ಕಲ್ತ ಬೆಳಗ್ಗೆ.
ಹಾಂ, ಏ ಮೂರು ಮಂದಿ ಹಾಕಿ ಬ್ಯಾಡ ಸಾಲದ ಅದು ಇದು ಅನ್ನ ಅಕ್ಕಿ ಕಾಳು ಅಕ್ಕಿ ಕಾಳು ಹಾಕಿ ನಮಸ್ಕಾರ ಮಾಡಿ ಬರ್ರಿ. ಅವ್ರು ಬರ್ಲಿ ತಡಿಗೆ.
ತಡಿ ತಡಿ, ತಾತ ಬರ್. ಹ್ಞೂ, ತಾತ ಬರ್ಲಿ ತಡಿ, ತಾತ ಬರ್ಲಿ ತಡಿ, ತಾತ ಬರ್.
ತಡಿ ತಡಿ, ತಾತ ನಮಸ್ಕಾರ ಮಾಡದ.
ಬಾಯಿ ಕಡೆ.
ಹ್ಮ್
ಹ್ಞೂ.
ಹ್ಮ್.
ಹಾಂ, ನೀನು ಹಾಕಿ ಬಾ ದೊಡ್ಡಾತ ಶಂಭೋ, ನೀನು ಹಾಕಿ ಬಾ.
ಹಾಕಿನ್ ಹಾಕಿನ ನಮಸ್ಕಾರ ಮಾಡಿ ಬಾ ಹಂಗ.
ನಮಸ್ಕಾರ ಮಾಡ.
ಮುಂದ್ಕತ ಮುಂದ್ಕತ ಹೋಗು, ಆರತಿ ತಗೋ, ಮುಂದ್ಕತ ಹೋಗಿ ಎರಡು ಕೈಲಿ ಇದು ತೆಳಗಿಡೋದ್ರ ಗಟ್ಟಿ.
ನೀನು ಹಾಕಿ ಬಾ ಚಿಂತ.
ಹಾ, ಆರತಿ ಮಾಡಲ್ಲ, ತೆಳಗೈತಲ್ಲಿ ತೆರಿ ಸುಟ್ಟಿತ್ತು ಸೊಕಾಸಿ.
ಅಯ್ಯ, ಆ ಮತ್ತೆ ಇದು ಮಾಡು.
ಹ್ಮ್, ಬಾ.
ಹಿಂಗ್ ಮಾಡ, ಕೈ ಹಿಡಿ, ಹಿಂಗ ಹಿಂಗ್ ಹಿಡಿ.
ಹ್ಞೂ, ಸಾಕು.
ಅಲ್ಲಿ ಆರತಿ ಹಿಡಿಬೇಕು.
ಮಂಗಳಾರತಿದು.
ಸೊಕಾಸಿ.
ಹೆಂಗ ಹಿಂಗ್ ಮಾಡ್ಬೇಕಾ?
ಏ ಬೆಳಗ್ ಬಿಡಮ್ಮಿ, ತಗೊಂಬ ಅಷ್ಟ ಅದನ್ನ.
ನಿನ್ ಕೈಯಿಂದ ತಗೋ.
ತಗೊಂಬರ್ಲೆ?
ಅಲ್ಲಲೇ,
ಅಲ್ಲ, ಹಿಂಗ್ ಕೈಯಿಂದ ತಗೋ.
ಇಷ್ಟ ಹಿಂಗ ಮ್ಯಾಗ ಹಿಡಿಬೇಕು ಕೈ ದೂರತ್ತ.
ಹಿಂಗ್ ಮ ಹಿಂಗ್ ತಗೋಲಿ ಹಿಂಗ.
ಹಂಗ
ಹ್ಮ್, ಇಲ್ಲ ಬೆಳಗ್ ಬರ್ ತಿರ್ಕೊಂಡು. ಹ್ಮ್, ಬಾ.
ಇಲ್ಲಿ ಬಾ, ಇಲ್ಲಿ ಬಾ, ಸಾಕು ಬರ್ರಿ.
ಹ್ಮ್, ಬಾ.
ಈ ಸರಿ ಇಬ್ರು ಕಲ್ತು ಬೆಳಿಬಿಡಮ್ಮ.
ಅಕ್ಕ, ನಾನು ಬೆಂಕಿ ಮೇಲೆ ಟಕ್ ಮಾಡ್ಬಿಡ್ತೀನಿ, ಆಡ್ಬಿಡ್ತೀನಿ.
ಹ್ಮ್, ತಗೋ ಬೆಳಕು.
ಅಕ್ಕ, ಹೋಗ್ತಾರ ನಾನು ಪಟಾಕಿ.
ನೀರೇನು ಕುಡಿಯುವ
ಆ ಏನು ಆಚೆ ಹಂಗ ಇರಲ್ಲ ಅಂತ ಮಾಡಿದ್ಲು.
ನೀನಲ್ಲ.
ಕುಟ್ರಸ್ಬೇಕು ತೆಳಗ.
ಏ ತೆಗೀರಿ.
ಬೇಡ ಬೇಡ, ಈಗೇನು ಪಾರ್ಟಿ ಏನದು?
ಪಾರ್ಟಿ ಅಂತ ಪಾರ್ಟಿ ಪಾರ್ಟಿ ಮಾಡಕತ್ತೀವಿ.
ಕಾಲ ಎಷ್ಟೈತಿ. ಬಾ ಚಿಂತ, ಬಾ, ಇಬ್ರು ಬಾಳ್ ಬಿಡಂ ಬಾ, ಮತ್ತೆ ಮೂರು ಮಂದಿ.
ಆ ಮಾಮನಿಗೆ ಕಲ್ತು ಬೆಳಿಬಿಡು. ಮಾವ ಇಬ್ರು ಕಲ್ತು ಇಟ್ಕೊಂಡು ಬೆಳಿಬಿಡು.
ಚಿಂತ ಬೆಳ್ತಾವ ಬಿಡು.
ಇಲ್ಲ ಅಂತ ಹಿಡ್ಕೊಂಡು ಬೆಳಗು ಬೇ.
ಪಟಾಕಿ ತಂದರು, ಪಟಾಕಿ ತಂದರು, ಪಟಾಕಿ ಮಲ್ಲಿಗೆ ಪಟಾಕಿ ತಂದರು.
ಬಾ ಬಾ ಬೇ.
ನಾನು ಅಮ್ಮ ಮಾಡ್ತೀನಿ.
ತಾತ ಬೆಳಗಕತ್ತಾನ ಬಿಡು.
ಮಮ್ಮಿ, ಪಟಾಕಿ ಚಂಬಾಬಿ. ಮಮ್ಮಿ, ಪಟಾಕಿ ಚಂಬಾಬಿ.
ಶ್ರೀನಿವಾಸಾಯ ಮಂಗಲಂ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ಒಟ್ಟು ಬಂದ್ಬಿಡ್ತಾನ ಓಡಿ.
ಆರೆಂಜ್.
ತೋ ತೋ ತೋ, ಬಿಡಿಸಿಬಿಟ್ಟೆಲೇ.
ಬ್ಯಾ ಬಿಡು, ಈಗ ಏನಾರ ಆಗುತ್ತೆ ಯಾಕಂದ್ರೆ.
ಏ, ಎತ್ತಿಡ್ಬೇಕ.
ಬಿಡು ಬಿಡು ಬಿಡು, ಬೇಡ.
ಹೋಲ್ ಬಿಡು ಯಪ್ಪ, ಹೋಲ್ ಬಿಡು, ಹೋಲ್ ಬಿಡು, ಜೋರ ಆತದು.
ಏನ್ ತರದ?
ಹಚ್ಚಿದ್ನಲ್ಲ ಫಸ್ಟ್. ಹಚ್ಚಿತ್ತು. ಅಷ್ಟೇ ಅದು.
ಕಲರ್, ಹಾ ನೋಡ್ ಕಲರ್. ಏ, ಈ ಕಡೆ ಬಾಸಮ್ಮ.
ಏ, ಕಲರ್ ಹೊಗಿ ಬರ್ತೈತೆ ಬರೀ ಅದು ಹೊಗಿ. ಇವು ಕಲರ್ ಕಲರ್ ಹೊಗಿ ಬರ್ತಾವ ಏ ನೀವು.
ಹೋಗ್ಯವ ಆಟ. ಹ್ಞೂ, ಕಲರ್ ಹೋಗ್ಯವ.
ಹ್ಞೂ, ಈ ಥರ ಹೊಗಿ ಇದು ಕಲರ್ದು ಬಾಣ.
ನಾಲ್ಕು ಕಲರ್ ಇರ್ತಾವ ಏನೋ ಒಂದ್ರಾಗ. ಎತ್ತದ ಇಡು ಇಡು ಇಡು, ಇಡು, ಸಬ್ಬನಾಗಲಿ ಇಡು. ಹೊಗಿ ಬರ್ತೈತೆ ತಾಳು ಬರೀ ಅದು
ಬೇಡ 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 ಬೇಡ.
ಬೇಡ ಬೇಡ.
ಬಿಳಿ ಹೊಗಿ ಬರ್ತೈತೆ. ಇಡು, ಬೆತ್ತಿಡು.
ಹಳದಿ ಕಲರ್ ಬರ್ತದ ಹೊಗಿ.
ನೀರು ಹಾಕಲೆ.
ಹಳದಿ ಕಲರ್ ಎತ್ತಿ ಎತ್ತಿಡು.
ಎತ್ತಿರಪ್ಪ, ಏನಾಗಲ್ಲ.
ಹ್ಞೂ, ನಿಂದ್ರ.
ಮತ್ತೆ ಬರ ನೀರು ಹಾಕ.
ಇಲ್ಲ ಇಲ್ಲ, ಬರೀ ಹಳದಿ ಕಲರ್.
ಹೋಲ್ ಬಿಡು, ಹೋಲ್ ಬಿಡು.
ನೀರು ಹಾಕಲ್ಲಿ ಬೇಕು.
ಇವ್ ಮಾಡೋದು ಒಂದೊಂದು.
ಬಿತ್ತಪ್ಪ.
ಸರಿಲ್ಲ.
ಅಯ್ಯೋ, ಯಾರು?
ಯಾವ ತಂದಾನ?
ಚಕ್ರ ಬಾಣ, ಚಕ್ರ ಬಾಣ ನಾನು ಹಚ್ಚೇ ಇಲ್ಲ. ನಾನು ಹಚ್ಚುತ್ತೇನೆ. ಚಕ್ರ ಬಾಣ ಕೊಡ್ರಿ ಒಂದು ಚಕ್ರ ಬಾಣ.
ಇಲ್ಲದ ನೋಡತ್ತು.
ಇದೊಂದು ಹಚ್ಚಿಬಿಡ್ತೀನಿ ನಾನು.
ಹ್ಮ್, ಹಚ್ಚು.
ಹೋಗು, ಜಲ್ದಿ ಹೋಗು.
ನಾನು ಹಚ್ಚುತ್ತೇನೆ.
ನೀನು ಈ ಕಡೆ ಹಚ್ಚ, ಮ್ಯಾಲೆ ಹಚ್ಚ, ಮ್ಯಾಲೆ ಟಚ್.
ನಾನು ಹಚ್ಚಕತ್ತೆ.
ನೀ ಮ್ಯಾಲೆ ಟಚ್. ಓಯ್ ಸಮ, ನೀ ಮ್ಯಾಲೆ ಟಚ್ ಬಾ.
ಏನು? ಹತ್ ಹ್ಞೂ ಹ್ಞೂ ಹಚ್ಚು.
ಹ್ಞೂ, ಹಚ್ಚ. ಹಚ್ಚ, ನೀನು ಹಚ್ಚಿ ಈ ಕಡೆ ಬಾ.
ಏನೊಂದು ಹತ್ತಿತ್ತು.
ಇಲ್ಲಲ್ಲ.
ಹಚ್ಚ ಬಾಲೆ.
ತಡಿ.
ಇಲ್ಲ.
ಐತೆ ಚಿತ್ರಕಟ್ಟೆ ಅದು. ಹ್ಞೂ ಹೋಗು, ಹಚ್ಚು.
ಅದು.
ಹಾ, ಅದು ಓಕೆ.
ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬಾಣ ಎಲ್ಲ ಹಚ್ಬಿಟ್ಟು ಬಂದು ಈಗ ಲಾಸ್ಟ್ ನಾವೆಲ್ಲರೂ ಊಟ ಮಾಡೋಕೆ ಕೂತೀವಿ. ಊಟ ಮುಗಿದ್ಮೇಲೆ ನಾವು ಸ್ವಲ್ಪ ಹೊತ್ತುವರೆಗೂ ಎದ್ದು ಆಮೇಲೆ ಎಡಿನ ಮಲಗಿಸ್ಬಿಟ್ಟು, ಅಂದರೆ ದೇ ದೇವ್ರ ಮನೇಲಿ ಮಲಗಿಸ್ಬಿಟ್ಟು ಮಲ್ಕೊತಾರೆ. ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನನ್ನ ವಿಡಿಯೋನ ನೋಡ್ತಾ ಇರಿ. ಹೀಗೇನೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ ನಾನು. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.